ಎಲ್ಲರ ಜೀವನದಲ್ಲೂ ದುಡ್ಡನ್ನ ಸಂಪಾದನೆ ಮಾಡಬೇಕು ಅಂತಿರುತ್ತೆ. ಆ ದುಡ್ಡನ್ನ ಸಂಪಾದನೆ ಮಾಡಿದ್ಮೇಲೆ ತಮ್ಮದೇ ಆದಂತಹ ಒಂದು ಗೂಡಿರ್ಬೇಕು ಅಂತ ಅನ್ಸುತ್ತೆ. ಬಟ್ ಆ ಗೂಡನ್ನ ಕಟ್ಸ್ಲಿಕ್ಕೆ ಒಂದು ಒಳ್ಳೆ construction ಕಂಪನಿ ಬೇಕೇ ಬೇಕು. ಇಂಥದ್ದೊಂದು ಒಳ್ಳೆ construction ಕಂಪನಿ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. It is none other than Grand Jyothi Construction Private Limited.
Grand Jyothi construction founder ಅಂತ ಮಾತ್ರ ಪ್ರತಿಯೊಬ್ಬರಿಗೂ ಇವಾಗ ಗೊತ್ತಾಗ್ತಾ ಇದೆ. ಬಟ್ ಹಿಂದಿನ ಕತೆ ಅಂತ ತುಂಬಾ ದೊಡ್ಡದಿದೆ. ನಮ್ಗೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಲವತ್ತು ರೂಪಾಯಿ ಕೂಲಿ ಅಂತ ಇತ್ತು. ತುಂಬಾನೇ ಸ್ಟ್ರಗಲ್ ಅಲ್ಲಿ ಜರ್ನಿ ಮಾಡ್ತಾ ಇದ್ವಿ. ಸರಿ, ನಾನು ಮೇಸ್ತ್ರಿ ಅಂತ ನೀವು ಕೊಡೋದು ಬೇಡ, ನಾನು ಕೆಳಗೆ ಮ್ಯಾಷನ್ ಆಗಿ ವರ್ಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಆ ಕಂಪ್ನಿನ ಆ ಕಂಪ್ನಿಯಲ್ಲಿ ಹೋಗಿ ಜಾಯ್ನ್ ಆದೆ. ಇವತ್ತು ಜನ್ರೇಷನ್ಗೆಲ್ಲ, ಲೈಫ್ ಟೈಮ್ ಜನ್ರೇಷನ್ಗೆ ಇದು ಸ್ಟಾರ್ಟ್ಅಪ್ ಪಾಯಿಂಟ್ ಅಂತ ಹೇಳ್ಕೊಂಡು ಆ ಸೈಟ್ ಇಂಜಿನಿಯರಿಂಗ್ ಹತ್ರ ಮತ್ತೆ ಆರ್ಕಿಟೆಕ್ಚರ್ ಹತ್ರ ಅವ್ರ ಹತ್ರ ಡಿಸ್ಕಸ್ ಮಾಡಿ, ಅವ್ರು ಹೆಂಗ್ ಹೆಂಗ್ ಆ ಪ್ಲಾನ್ ನ ನೋಡ್ಬೇಕು, ಯಾವ ರೀತಿ ನಡಿ ನಡಿಬೇಕು, ಏನ್ ಅದರಿಂದ ವೀಕ್ನೆಸ್ ಏನಾಗುತ್ತೆ, ಪ್ರತಿಯೊಂದನ್ನ ಅನಲೈಸ್ ಮಾಡಿ ಅಲ್ಲಿಂದ ಒಂದು ಸ್ಟೆಪ್ ವೈಸ್ ಬಂದೆ. ನನಗೆ ಅದು ಹ್ಯಾಪಿನೆಸ್ ಹೆಂಗ್ ಕೊಡ್ತಂದ್ರೆ, ನನಗೆ ಒಂದು ಜೀವನ ನ- ಬದಲಾವಣೆ ಜೀವನ ಅಂತ ಅನ್ಸ್ಕೊಂಡು ಬಂದೆ. ಒಂದು ಪ್ರಾಜೆಕ್ಟ್ ಮಾಡಿದ್ನಲ್ಲ, ಆ ಓನರೇ ತಿರ್ಗಾ ಫೋನ್ ಮಾಡಿದ್ರು, ಏನಪ್ಪ ಏನಾಯ್ತು, ಒಂದು ಪ್ರಾಜೆಕ್ಟ್ ಮಾಡ್ಬೇಕಾಯ್ತು ಅಂತ ಹೇಳಿದ್ರು. ನಾನು ಅಂದೆ, ಇಲ್ಲ ಸರ್, ನಾನು ಮೊಬೈಲ್ ಅಂಗಡಿ ಇಟ್ಕೊಂಡಿದ್ದೀನಿ, ನನಗೆ ಇದು ಸೆಟ್ ಆಗ್ತಾ ಇಲ್ಲ, ಬೇಡ ಅಂತ. ನೀನ್ ಕಲ್ತಿರೋ ಕೆಲ್ಸನ, ಇಷ್ಟೊಂದು ಚೆನ್ನಾಗಿರೋ ಕಲ್ತಿರೋ ಕೆಲ್ಸನ ನೀನ್ ಬಿಟ್ಬಿಟ್ಟು ನೀನ್ ಬೇರೆ ಹೋಗಿ ಮಾಡ್ತೀನಿ ಅಂತೀಯ, ನೀನ್ ಉದ್ಧಾರ ಆಗ್ತೀಯ ಅಂತ ಒಂದು ಕ್ವಶನ್ ಮಾರ್ಕ್ ಹಾಕಿದ್ರು ಅವರು. ಆವತ್ತು ಒಂದೊಂದು ಎರಡು ಮೂರು ದಿನ ನಿದ್ದೆನೇ ಬಂದಿಲ್ಲ. ಇದು ಯಾವ ರೀತಿ ತಗೊಂಡೋಗೋದಂತ ಯಾರು ಇಲ್ಲ. ಟೀಮ್ ವರ್ಕ್ ಅನ್ನೋದು ಒಬ್ರು ಒಬ್ಬನಿಂದ ಬಿಲ್ಡಿಂಗ್ ಅಂತ ಕಟ್ಟಕ್ಕಾಗಲ್ಲ.
ಹೌದು ಹೌದು ಹೌದು.
ಹಂಗಿರ್ಬೇಕಾದ್ರೆ ಏನ್ ಸ್ಟ್ರಗಲ್, ಇದನ್ನ ಹೆಂಗ್ ಚಾಲೆಂಜ್ ತಗೊಳ್ಳೋದು ಅಂತ ಹೇಳಿ ಮೂರ್ ದಿನ ಟೈರ್ ವೆಯ್ಟ್ ಮಾಡಿದೆ. ಅವ್ರದ್ದು ಸ್ಟಾರ್ಟ್ಅಪ್ ಮಾಡೋ ದಿನ ನನಗೆ ಗುರುಬಲ ಬಂದಂಗೆ.
ಹಾ, ಹಾ.
ಹೆಂಗಾಯ್ತಂದ್ರೆ, ನನಗೆ ಅವ್ರು ಯಾವ್ದೋ ಒಂದು ದೇವರಿಂದ ನನ್ನ ಕರೆದಂಗೆ ನನಗೆ ಫೀಲ್ ಆಯಿತು. ಆ ಟೈಮಲ್ಲಿ ನಾನು ಟೋಟಲ್ ಆಗಿ ಬಂದು ಆ ಪ್ರಾಜೆಕ್ಟ್ನ ಸ್ಟಾ ಸಕ್ಸಸ್ ಗೆ ಒಂದು ಸಿಕ್ಸ್ ಮಂತಲ್ಲಿ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿಕೊಟ್ವಿ. ಇಲ್ಲ, ನಾನು ಮಾಡಲೇಬೇಕು ಅನ್ನೋದು ನನ್ನ ಕರ್ತವ್ಯ. ನಾನು ಮಾಡಲೇಬೇಕು ಈ ಕಂಪ್ನಿನ, ಒಂದು ಕಂಪ್ನಿನ ನಾನು ರನ್ ಅಪ್ ಮಾಡಲೇಬೇಕು. ನನಗೆ ನನಗೆ ಗೊತ್ತಿರೋ ವಿಷಯನ ನನ್ನ ಲೈಫ್ ಜನಕ್ಕೆ ತಿಳಿಸ್ಬೇಕು. ನನಗೆ ಒಂದು ಕ್ವಾಲಿಟಿ ವೈಸಲ್ಲಿ ಮನೆನ ಕೊಡಬೇಕು ಅವ್ರಿಗೆ. ಕ್ವಾಲಿಟಿ ಅನ್ನೋದ್ರೆ ಏನು?
ಎಲ್ಲರಿಗೂ ನಮಸ್ಕಾರ. ಸ್ವರೂಪ ಸಂದರ್ಶನ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರ ಜೀವನದಲ್ಲೂ ದುಡ್ಡನ್ನ ಸಂಪಾದನೆ ಮಾಡಬೇಕು ಅಂತಿರುತ್ತೆ. ಆ ದುಡ್ಡನ್ನ ಸಂಪಾದನೆ ಮಾಡಿದ್ಮೇಲೆ ತಮ್ಮದೇ ಆದಂತಹ ಒಂದು ಗೂಡಿರ್ಬೇಕು ಅಂತ ಅನ್ಸುತ್ತೆ. ಬಟ್ ಆ ಗೂಡನ್ನ ಕಟ್ಸ್ಲಿಕ್ಕೆ ಒಂದು ಒಳ್ಳೆ construction ಕಂಪನಿ ಬೇಕೇ ಬೇಕು. ಇಂಥದ್ದೊಂದು ಒಳ್ಳೆ construction ಕಂಪನಿ ಬಗ್ಗೆ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. It is none other than Grand Jyothi Construction Private Limited. ನಮ್ ಜೊತೆ ಇದ್ದಾರೆ ಅದರ ಸಿಇಒ ಮತ್ತೆ ಫೌಂಡರ್ ಸದಾನಂದಂ ಅವರು. ಬನ್ನಿ, ಅವ್ರನ್ನ ಬರ್ಮಾಡ್ಕೊಳ್ಳೋಣ. ನಮಸ್ಕಾರ ಸದಾನಂದಂ ಅವರೇ.
ನಮಸ್ತೆ ನಮಸ್ತೆ ಅವರೇ.
ಸೊ ನಿಮ್ಮ ಜರ್ನಿ ಗ್ರ್ಯಾಂಡ್ ಜ್ಯೋತಿ ಪ್ರೈವೇಟ್ ಲಿಮಿಟೆಡ್ ಜೊತೆ ಹೇಗೆ ಸ್ಟಾರ್ಟ್ ಆಯ್ತು ಅಂತ ಹೇಳ್ತೀರಾ?
ಖಂಡಿತ ಮ್ಯಾಮ್, ಇದು ತಿಳಿಸ್ಲೇಬೇಕಂತ ವಿಷಯ. ಗ್ರ್ಯಾಂಡ್ ಜ್ಯೋತಿ construction ಫೌಂಡೇಶನಲ್ಲಿ ನಾವು ಆ, ಗ್ರ್ಯಾಂಡ್ ಜ್ಯೋತಿ ಕನ್ಸ್ಟ್ರಕ್ಷನ್ನ ಫೌಂಡರ್ ಅಂತ ಮಾತ್ರ ಪ್ರತಿಯೊಬ್ಬರಿಗೂ ಇವಾಗ ಗೊತ್ತಾಗ್ತಾ ಇದೆ. ಬಟ್ ಹಿಂದಿನ ಕತೆ ಅಂತ ತುಂಬ ದೊಡ್ಡದಿದೆ. ನಾವು ತಮಿಳ್ನಾಡದವರು. ತಮಿಳ್ನಾಡಿಂದ ಬ್ಯಾಂಗ್ಳೂರು ರೀಚ್ ಔಟ್ ಆದ್ವಿ ಟೂ ತೌಸಂಡ್ ತ್ರೀಯಲ್ಲಿ ತ್ರೀಯಲ್ಲಿ ಟೂ ತೌಸಂಡ್ ತ್ರೀಯಲ್ಲಿ ನಾವು ಲೊಕೇಟೆಡ್ ಆಗಬೇಕಾದ್ರೆ ನಮಗೆ ಆ ಬಡತನದಿಂದ ಬಂದಿರೋದ್ರಿಂದ ನಮಗೆ ಅದ್ರ ಬಗ್ಗೆ ಏನು ಈ ಸಿವಿಲ್ ವರ್ಕ್ ಅನ್ನೋದು ಏನೂ ಗೊತ್ತಿರಲಿಲ್ಲ. ಬಂದ ತಕ್ಷಣವೇ ನಮಗೆ ಆ ಏಜಲ್ಲಿ ಇರಬೇಕಾದ್ರೆ ನಾವನ್ನ ಇಮ್ಡಿಯೇಟ್ಲಿ ತಗೊಂಡೋಗಿ ನಾವು ಯಾವುದ್ರಲ್ಲಿನೂ ಯಾವುದ್ರಲ್ಲಿನೂ ನಮ್ಮನ್ನು ಕೆಲಸದಲ್ಲಿ ಸೇರ್ಸ ಸೇರಿಸ್ಕೊಳ್ತಾನೂ ಇರಲಿಲ್ಲ. ಆ ಟೈಮಲ್ಲಿ ನಮಗೆ ಸಿವಿಲ್ ಕನ್ಸ್ಟ್ರಕ್ಷನಲ್ಲಿ ಒಂದು ಲೇಬರಾಗಿ ಒಂದು ಪ್ರಮೋಟ್ ಮಾಡಿದ್ರು. ನಮ್ಮ ಡ್ಯಾಡಿ ಅವರು ಕರ್ಕೊಂಡೋಗಿ, ಅವರು ಒಂದು ಸಾಲದಿಂದ ಬಂದಿರೋದು ಬೆಂಗಳೂರಿಗೆ. ಬೆಂಗಳೂರಿಗೆ ಬಂದಾಗ ಇಮ್ಡಿಯೇಟ್ಲಿ ಕರ್ಕೊಂಡೋಗಿ ಒಂದು ಕೆಲಸದಲ್ಲಿ ಸಿವಿಲ್ ವರ್ಕಲ್ಲಿ ಬಿಟ್ಟಿದ್ರು. ಆ ಸಿವಿಲ್ ವರ್ಕಲ್ಲಿ ಬಿಟ್ಟಾಗ ನಮಗೆ ಅದರಲ್ಲಿ ಆವಾಗೆಲ್ಲ ಹೆಣ್ಮಕ್ಳು ಸ್ಯಾಲ್ರಿನೇ ಕೊಡ್ತಾಯಿದ್ರು. ಆವಾಗ ನಮಗೆ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಲವತ್ತು ರೂಪಾಯಿ ಕೂಲಿ ಅಂತ ಇತ್ತು ಆವಾಗ. ದಿನ ಒಂದು ದಿನ ಸಂಜೆಯಲ್ಲಿ ಒಂದು ದಿನಕ್ಕೆ ನಲವತ್ತು ರೂಪಾಯಿ ಕೂಲಿ ಅಂತ ಬರ್ತಾಯಿತ್ತು. ಆ ಟೈಮಲ್ಲಿ ನಮ್ಮ ಹತ್ರ ನಮ್ಮ ಮೇಸ್ತ್ರಿ ಅಂತ ಹೇಳ್ಬೇಕಾದ್ರೆ ಪಿರ್ಸ್ವಾಮಿ ಅನ್ನೋರ ಹತ್ರ ನಮ್ಮ ನೂರ ನೂರೈವತ್ತು ಜನ ವರ್ಕರ್ಸ್ ಮಾಡ್ತಾಯಿದ್ರು. ಆ ಟೈಮಲ್ಲಿ ನಮ್ಗೆ ಟ್ರಗಲ್ ಮಾಡಬೇಕಾದ್ರೆ ತುಂಬಾ ಟ್ರಗಲಲ್ಲಿ ಜರ್ನಿ ಮಾಡ್ತಾಯಿದ್ವಿ. ನಮಗೆ ನಮ್ಮ ಚಿಕ್ಕಪ್ಪ ಅವ್ರು ಏನು ಮಾಡಿಬಿಟ್ರು, ನಮ್ಮ ತಂದೆಗೆ ಇಬ್ಬರು, ತಂಗಿ ಒಬ್ಬಳು, ಅಣ್ಣ ತಮ್ಮ ಒಬ್ಬ. ಅವರು ನಮ್ಮ ಚಿಕ್ಕಪ್ಪ ನನ್ನ ಸಿವಿಲ್ ವರ್ಕಲ್ಲಿ ಬಿಟ್ಟಿರೋದಕ್ಕೆ ನಮ್ಮ ಚಿಕ್ಕಪ್ಪನೂ ಇಲ್ಲೇ ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡ್ತಾಯಿದ್ರು. ಅವರು ಅವ್ರ ಜರ್ನಿಯಲ್ಲಿ ನಮ್ಮ ಡ್ಯಾಡಿ ಏನು ಅಂದ್ಬಿಟ್ರು, ಇವ್ರಿಗೆ ಸಿವಿಲ್ ವರ್ಕಲ್ಲಿ ಬಿಡೋದು ಬೇಡ, ಈ ಸದಾನಂದಮ್ಮನ್ನ ಈ ಸಿವಿಲ್ ವರ್ಕಲ್ಲಿ ಬಿಡೋದು ಬೇಡ, ಮಗನ ನಾವು ಯಾವುದಾದ್ರು ಒಂದು ಗಾರ್ಮೆಂಟ್ಸಲ್ಲಿ ಸೇರಿಸ್ತೀನಿ ಅಂತ ನಮ್ಮ ಚಿಕ್ಕಪ್ಪ ಅವ್ರು ಮಾತು ಕೊಟ್ಟಿದ್ರು ನಮ್ಮ ಅಪ್ಪ ಅವ್ರಿಗೆ. ಒಂದು ಟೂ ಮಂತ್ ತ್ರೀ ಮಂತ್ ನಾನು ಈ ಸಿವಿಲ್ ವರ್ಕಲ್ಲಿ ಜರ್ನಿಯಲ್ಲಿ ನಡೆದಿದ್ದೆ. ನನಗೆ ಇದ್ರ ಮೇಲೆ ಇಂಟ್ರೆಸ್ಟೆಡ್ ಜಾಸ್ತಿ ಇತ್ತು. ನನಗೆ ಸಿವಿಲ್ ಅನ್ನೋದು ಒಂದೊಂದು ಮನೆ ಹತ್ರ ಹೋಗಿ ಒಂದೊಂದು ಓನರ್ಗಳು ಒಂದು ಕೆಲಸಗಾರನ್ನ ನೋಡಿ ಅವ್ರು ಮಾತಾಡೋ ರೀತಿ ಇರುತ್ತೆ, ಒಂದು ನಮ್ಮ ಕನ್ಸನ್ ಮನೆ ಕಟ್ಕೊಡೋರ್ಗೆ ಎಷ್ಟು ವಾಲ್ಯೂಮ್ ಕೊಡ್ತಾಯಿದ್ರು ಅನ್ನೋದು ಒಂದು ಕೇರ್ಲೆಸ್ ಆಗಿ ಮಾತಾಡ್ತಾ ಇರಲಿಲ್ಲ. ಪ್ರತಿಯೊಬ್ಬರು ಒಂದು ಆನೆಸ್ಟಾಗಿ ಪ್ರತಿಯೊಂದರಲ್ಲಿನೂ ಮಾತಾಡ್ತಾಯಿದ್ರು. ಆವಾಗ ನನಗನ್ನಿಸ್ತು, ಇದೇ ಈ ಫೀಲ್ಡಲ್ಲೇ ನಾನು ಮುಂದುವರಿಬೇಕು ಅನ್ನೋದು ಒಂದು ಮೈಂಡ್ ಸೆಟ್ಟಲ್ಲಿ ಹೋಗ್ತಾ ಇತ್ತು. ಆ ಟೈಮಲ್ಲಿ ನಮಗೆ ನಮ್ಮ ಚಿಕ್ಕಪ್ಪರು ಬಂದು, ಇಲ್ಲ ನಾನು ಗಾರ್ಮೆಂಟ್ಸಲ್ಲಿ ಕೇಳಿದ್ದೀನಿ, ನಾನು ತುಂಬ ಟ್ರೈ ಮಾಡಿದೆ ಸಿಗಲಿಲ್ಲ ಅಂತ ತುಂಬ ರಿಕ್ವೆಸ್ಟ್ ಮಾಡಿ ಅವ್ರ ಎಮ್ ಡಿ ಹತ್ರ ಕೇಳಿಕೊಂಡು ಗಾರ್ಮೆಂಟ್ಸಲ್ಲಿ ಒಂದು ವರ್ಕ್ನ ನಾವು ಕೊಡ್ತೀವಿ ಅಂತ ಹೇಳಿ ಕರೆದ್ರು. ನಾನು ಹೋಗಲಿಲ್ಲ. ಆವಾಗ ಸಿಕ್ಕಾಪಟ್ಟೆ ಜಗಳ ಆಯಿತು. ನಮ್ಮ ಚಿಕ್ಕಪ್ಪ ನಮ್ಮನ್ನು ಹೊಡೆಯೋದು ಮಾಡೋದೆಲ್ಲ ಆಗಿತ್ತು. ಏನಕ್ಕೆ ಅದನ್ನು ಅದನ್ನ ಹೋಗಲಿಲ್ಲ ಅಂದರೆ ನನಗೆ ಈ ಫೀಲ್ಡಲ್ಲಿ ನನಗೆ ಇಂಟ್ರೆಸ್ಟೆಡ್ ಬಂದ್ಬಿಟ್ಟಿತ್ತು. ಈ ಸಿವಿಲ್ ಅನ್ನೋದ್ರೆ ನನಗೆ ನನ್ನ ಕಾಪಾಡುತ್ತೆ ಅಂತ ಒಂದು ವೈಬ್ ನನ್ನಲ್ಲಿತ್ತು.
ಓ ವೆರಿ
ನನಗೆ ಅದನ್ನ ಜರ್ನಿನೂ ನನಗೆ ಕ್ಲೋಸ್ ಅಪ್ ಅಲ್ಲಿ ನಾನು ಫಾರ್ಟಿ ರುಪೀಸ್ ಜರ್ನಿ ಅಂತ ನಾನು ಥಿಂಕ್ ಮಾಡಿರಲಿಲ್ಲ.
ಹ್ಮ್
ನನ್ಗೆ ಗ್ರೋತ್ ವೈಸ್ ಕಾಣಿಸ್ತಾ ಇತ್ತು.
ಹ್ಮ್ ಹ್ಮ್ ಹ್ಮ್
ನಾವು ಇವರು ಮೇಸ್ತ್ರಿಗಳನ್ನ ನೋಡಿದಾಗ ಅವ್ರ ಮೇಸ್ತ್ರಿ ಥರ ನಾವು ಬೆಳಿಬೋದು, ಯಾ- ಇನ್ನೊಂದು ಮೇಸ್ತ್ರಿನ ಒಂದು ಇನ್ನೂರು ಜನ ಇಟ್ಕೊಂಡು ಮಾಡ್ತಾ ಇದಾರೆ, ನಾವು ಇನ್ನೊಂದು ಐನೂರು ಜನ ಇಟ್ಕೊಂಡು ಮಾಡ್ಬೋದು ಅನ್ನೋದು ಥಾಟ್ ಬಂದಿತ್ತು ಅವಾಗಲೇ ನನಗೆ. ಅದರಿಂದ ನನಗೆ ಅದರಲ್ಲಿ ಇಂಟ್ರೆಸ್ಟೆಡ್, ನಮ್ಮ ಚಿಕ್ಕಪ್ಪರ ಜೊತೆ ಕೊಲಾಬ್ರೇಷನ್ ಹೋಗಕ್ಕೆ ಇಷ್ಟ ಆಗಿಲ್ಲ. ಅದರಿಂದ ಜಗಳನ ಆಯಿತು. ನೆಕ್ಸ್ಟ್ ನನ್ನ ನಲವತ್ತು ರೂಪಾಯಿಂದ ನೂರು ರೂಪಾಯಿ ಆಯಿತು ನನ್ನ ಜರ್ನಿಲಿ. ಒನ್ ಇಯರ್ ಒಳಗೇನೆ ಇದು. ಒನ್ ಇಯರಲ್ಲಿ ಇನ್ನೊಂದು ಸಿಕ್ಸ್ ಮಂತಲ್ಲಿ ನನಗೆ ಮುನ್ನೂರೈವತ್ತು ರೂಪಾಯಿ ಅಂತ ಸ್ಯಾಲ್ರಿ ಫಿಕ್ಸ್ ಆಯಿತು. ಆವಾಗ ನನ್ನ ಮೇಸ್ಟ್ರನಾಗ ಮೇಷನಾಗ ನನಗೆ ಪ್ರಮೋಟ್ ಮಾಡ್ಕೊಂಡ್ರು.
ನೀವೇ ಪ್ರಮೋಟ್
ನನ್ನ ಕೆಲಸ ಅಷ್ಟು ಕಲಿಯೋಕ್ಕೆ ಇಂಟ್ರೆಸ್ಟ್ ಇತ್ತು, ನಾನು ಕಲಿತಾ ಇದ್ದೆ, ನನಗೆ ಎಲ್ಲ ನಾಲೆಜ್ ಬರ್ತಾ ಇತ್ತು. Three fifty rupees per day ಅಂತ ಕೊಡ್ತಾ ಇದ್ರು. ಅದು ಒಂದು ಸಿಕ್ಸ್ ಮಂತ್ ಜರ್ನಿ ಮಾಡಿದೆ. ಆಮೇಲೆ ನನಗೆ ಈ ಟೀಮಲ್ಲಿ ಆ ಒಂದು ಮೇಸ್ತ್ರಿ ಹತ್ರ ನಾವು ಮಾಡ್ತಾ ಇರಬೇಕಾದ್ರೆ ಪ್ರತಿಯೊಂದು ಚಾಲೆಂಜಸ್ ಬರುತ್ತೆ. ಆ ಚಾಲೆಂಜಸ್ ಬಂದಾಗ ನನಗೆ ಈ ಸ್ಟ್ರಗಲಲ್ಲಿ ಮಾಡೋದು ಬೇಡ, ನಾವು ಇನ್ನ ಪ್ರೊಫೆಷನಲ್ ಆಗಿ ಪ್ರೊಫೆಷನಲ್ ಆಗಿ ಮಾಡ್ಬೇಕನ್ನೋದು ಒಂದು ಥಾಟ್ ಬಂತು. ಅವಾಗ ನಮ್ಮ ಅಪ್ಪ ಅವರು ಹೋಟ್ಲ್ ಇಟ್ಕೊಂಡಿದ್ರು. ಆ ಹೋಟ್ಲ್ ಪಕ್ಕದಲ್ಲಿ ಒಂದು ಅವ ವಿಲಾಸ್ ನಡೀತಾ ಇತ್ತು. ಆ ವಿಲಾಸಲ್ಲಿ ಎನ್ಕ್ವೈರಿ ಮಾಡಿದೆ, ನನಗೆ ಇಲ್ಲಿ ಒಂದು ಕೆಲಸ ಸಿಗ್ಬೋದಾ, ನಾವು ಈ ಮೇಸ್ತ್ರಿಯಾಗಿ ವರ್ಕ್ ಮಾಡ್ತಾ ಇದೀನಿ, ನನಗೊಂದು ಬಿಲ್ಡಿಂಗ್ ಬೇಕು ಅಂತ. ಆ ಟೈಮಲ್ಲಿ ನಿಮ್ಗೆ ಏನು ಗೊತ್ತು ಅಂತ ನೀವು ಬರ್ತಾ ಇದ್ದೀರಾ ಅಂತ ಕ್ವಶನ್ ಮಾರ್ಕ್ ಹಾಕಿದ್ರು. ಅವಾಗ ಸರಿ, ನಾನು ಮೇಸ್ತ್ರಿ ಅಂತ ನೀವು ಕೊಡೋದು ಬೇಡ, ನಾನು ಕೆಳಗೆ ಮ್ಯಾಷನಾಗಿ ವರ್ಕ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನಾನು ಆ ಕಂಪ್ನಿನಾಗ ಆ ಕಂಪ್ನಿಯಲ್ಲಿ ಹೋಗಿ ಜಾಯ್ನ್ ಆದೆ.
ಹ್ಮ್ ಹ್ಮ್
ಆವಾಗ ನಮಗೆ ಪ್ಲಾನ್ ಅನ್ನೋದ್ರೆ ಏನು, ಆ ಡ್ರಾಯಿಂಗ್ ಅನ್ನೋದ್ರೆ ಏನು, ಮನೆ ಹೆಂಗ್ ಬರಬೇಕು, ಆ ಆ ಡ್ರೀಮ್ ಹೌಸ್ನ ಹೆಂಗ್ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಒಂದೇ ತರ ವಿಲಾ ಇರುತ್ತೆ. ಅಲ್ಲಿ ನೀವು ನೋಡಿದ್ರೆ ಈ ವಿಲಾದಲ್ಲಿ ಬಂದು ಇದು ಒಂದು ಇದು ಮಾಡಲ್ ಚೇಂಜ್ ಆಗಂಗಿಲ್ಲ.
ಹೌದು
ಒಂದು ನೂರೈವತ್ತು ವಿಲಾಸ್ ಇದೆ ಅಂದ್ರೆ ನೂರೈವತ್ತು ವಿಲಾಸ್ನ ಒಂದೇ ಪ್ರಿಂಟ್ ಇರುತ್ತೆ.
ಸೇಮ್. ಹೌದು
ಆದ್ರೆ ಪ್ರಿಂಟ್ ಇದ್ರೂ ಅದ್ರ ಜೊತೆಲಿ ನಮ್ಗೆ ಒಂದು ಪಾಯಿಂಟ್ ಟು ಪಾಯಿಂಟ್ ಆ ಡ್ರಾಯಿಂಗ್ ಬೇಸಸ್ ಕೊಟ್ಟಿದ್ದಾರೆ ಅಂದ್ರೆ ಒಂದು ಟೆಕ್ಚರಲ್ ಡ್ರಾಯಿಂಗ್ ಇರ್ಬೋದು, ಆರ್ಕಿಟೆಕ್ಚರ್ ಟೂ ಡಿ ಡ್ರಾಯಿಂಗ್ ಇರ್ಬೋದು, ಹಾ ಪ್ರತಿಯೊಂದು ಡ್ರಾಯಿಂಗ್ ವೈಸ್ ಅಲ್ಲಿ ಅಂತ ಬಂದಾಗ ಪ್ರತಿಯೊಂದು ಅದನ್ನು ಕೋಆರ್ಡಿನೇಟ್ ಮಾಡಲೇಬೇಕು.
ಹೌದು
ಆ ಟೈಮಲ್ಲಿ ನಮ್ಗೆ ಅದು ಮಾತಾಡೋಕೆ ಗೊತ್ತಿರ್ಲಿಲ್ಲ. ನಾವು ತಿರ್ಗಾ ಅದನ್ನ ಟ್ರೈನ್ ಅಪ್ ಮಾಡಿದೆ.
ಹ್ಮ್.
ಟ್ರೈನ್ ಅಪ್ ಆಗಿ ಅದರಲ್ಲಿ ಸರ್ಚಿಂಗ್ ಮಾಡಿ ನನಗೆ ಇದೇ ಇದೆ ಅಂತ ಹೇಳಿ ಅದ್ರ ಬಗ್ಗೆ ನಾವು ತುಂಬಾ ಆನೆಸ್ಟ್ ಆಗಿ ಹೋಯ್ತಾ ಇದ್ದೆ.
ಹ್ಮ್.
ಅದನ್ನ ಕಲಿಯೋಕೆ ಟ್ರೈ ಮಾಡಿದೆ. ಆ ಬೇಸಲ್ಲಿ ಒಂದು ಒನ್ ಇಯರ್ ನನಗೆ ಈ ಮೇಸ್ತ್ರಿ ಟೀಮಿಂದ ನಾನು ಹೊರಗಡೆ ಹೋದೆ. ಇಲ್ಲಿಂದ ಫ್ರೆಂಡ್ಶಿಪ್ ಸರ್ಕಲ್ ಇದೆಲ್ಲ ಬಿಟ್ಟು ನಾನು ಬರೀ ಫೋಕಸ್ ವೆರಿ ಫೋಕಸ್ ಏನಿತ್ತು, ನಾವು ಯ- ಇವತ್ತು ಜನ್ರೇಷನ್ಗೆಲ್ಲ ಲೈಫ್ ಟೈಮ್ ಜನ್ರೇಷನ್ಗೆ ಇದು ಸ್ಟಾರ್ಟ್ಅಪ್ ಪಾಯಿಂಟ್ ಅಂತ ಹೇಳ್ಕೊಂಡು ಆ ಸೈಟ್ ಇಂಜಿನಿಯರ್ಗಳ ಹತ್ರ ಮತ್ತೆ ಆರ್ಕಿಟೆಕ್ಚರ್ ಹತ್ರ ಅವ್ರ ಹತ್ರ ಡಿಸ್ಕಸ್ ಮಾಡಿ ಅವ್ರು ಹೆಂಗ್ ಹೆಂಗ್ ಆ ಪ್ಲಾನ್ ನ ನೋಡಬೇಕು, ಯಾವ ರೀತಿ ನಡಿ ನಡಿಬೇಕು, ಏನ್ ಅದರಿಂದ ವೀಕ್ನೆಸ್ ಏನಾಗುತ್ತೆ, ಪ್ರತಿಯೊಂದನ್ನ ಅನಲೈಸ್ ಮಾಡಿ ಅಲ್ಲಿಂದ ಒಂದು ಸ್ಟೆಪ್ ವೈಸ್ ಬಂದೆ.
ಹ್ಮ್. ಹೌದು ಹ್ಮ್ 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 ಹ್ಮ್
ಹಂಗ್ ಬಂದು ಟೋಟಲ್ ಆಗಿ ನಾವು ಅಲ್ಲಿಂದನೂ ರೀಲೊಕೇಟೆಡ್ ಆಯ್ತು. ಅಲ್ಲಿಂದ ನಮಗೆ ಒಂದು ಅಲ್ಲಿ ಬಂದು ಏನಂದರೆ ಸ್ಟೇಜ್ ವೈಸಲ್ಲಿ ನಾವು ಇಷ್ಟು ಮಾಡ್ತೀವಿ ಅಂದರೆ ಆ ವಿಲಾದಲ್ಲೇ ನೀವು ಮುಗಿಸ್ಕೊಂಬಿಡ್ಬೇಕು. ಅಲ್ಲಿಂದ ಗ್ರೋತ್ ವೈಸ್ ನನ್ಗೆ ಕಾಣಿಸ್ತಾ ಇರಲಿಲ್ಲ ಅಲ್ಲಿ.
ಹ್ಮ್.
ಅದರಿಂದ ನಾನು ಔಟ್ಲೆಟ್ ಆದೆ. ಔಟ್ಲೆಟ್ ಆದಮೇಲೆ ನಾವು ಬಿ ಟಿ ಎಮ್ಮಲ್ಲಿ ಒಂದು ಪ್ರಾಜೆಕ್ಟ್ನ ಕ ಅಂಡರ್ ತಗೊಂಡೆ.
ಹ್ಮ್.
ಅಲ್ಲಿ ಏನು ಮಾಡಿಬಿಟ್ರು, ಒಂದು ಟ್ವೆಂಟಿ ತರ್ಟಿ ಸೈಟ್ ಕೊಟ್ಟರು, ಅದನ್ನು ಬಿಲ್ಡ್ ಮಾಡಿಕೊಡಿ ಅಂತ. ಅಲ್ಲಿ ಮಾಡಿದೆ. ಮಾಡಿದ್ಮೇಲೆ ಅದನ್ನು ಒಂದು ಪ್ರೋಸೆಸ್ ಚೆನ್ನಾಗಿತ್ತು. ನನಗೆ ಅದು ಹ್ಯಾಪಿನೆಸ್ ಹೆಂಗೆ ಕೊಡ್ತಂದರೆ, ನನಗೆ ಒಂದು ಜೀವನ ಬದಲಾವಣೆ ಜೀವನ ಅಂತ ಅನ್ಸ್ಕೊಂಡು ಬಂದೆ.
ಹ್ಮ್ ಹ್ಮ್.
ಅದಾದ ನಂತರ ಅಲ್ಲಿಂದ ತಿರ್ಗಾ ಇನ್ನೊಂದು ವಿಲಾ ಇನ್ನೊಂದು ವಿಲಾ ಚಂದಾಪುರದಲ್ಲಿ ಇತ್ತು.
ಹ್ಮ್.
ಅಲ್ಲಿ ಒಂದು ನೂರೈವತ್ತು ಪ್ರಾಜೆಕ್ಟ್ಸ್ ಕಂಪ್ಲೀಟ್ ಮಾಡಿಕೊಡ್ಬೇಕಂತ ಮಾತುಕತೆ ಆಗಿತ್ತು.
ಓ.
ಅದರಲ್ಲಿ ನನಗಂತ ಒಂದು ಬ- ಹತ್ತು ಪ್ರಾಜೆಕ್ಟ್ ಕೊಟ್ಟಿದ್ರು.
ಹಾ. ಹಾ.
ನನ್ನಂಗೆ ವೆಂಡರ್ಗಳು ಬೇರೆ ಬೇರೆ ಬೇರೆಯವ್ರಿಗೆಲ್ಲ ಕೊಟ್ಟಿದ್ರು.
ಹಾ.
ಅಲ್ಲಿನೂ ಒಂದು ಚಾಲೆಂಜಲ್ಲಿ ತಗೊಂಡು ಹತ್ತು ಪ್ರಾಜೆಕ್ಟ್ಗಳು ಕಂಪ್ಲೀಟ್ ಮಾಡೋ ಟೈಮಲ್ಲಿ ನನ್ನ ಜೊತೆಲಿರೋರೆ ಫ್ರೆಂಡ್ಸ್ ಸರ್ಕಲಲ್ಲಿ ನಾ ತುಂಬ ಒಂದು ಎಪ್ಪತ್ತು ಎಂಬತ್ತು ಜನ ಮೇಲೆ ಇದ್ದರು.
ಹಾ.
ಆ ಟೈಮಲ್ಲಿ ಎಲ್ಲ ವರ್ಕರ್ಸ್ ನಡಿಬೇಕಾದ್ರೆ ಅವ್ರ ಜೊತೆಲಿರೋರೆ, ಖಾಲಿ ಎಳೆಯೋದು ಗೊತ್ತಲ್ವಾ, ಆ ಥರ ಖಾಲಿ ಎಳೆಯೋರು ಏನು ಮಾಡ್ಬಿಟ್ರು, ಇಲ್ಲ ಇವನು ಯಾವುದು ಆ ಟೈಮಲ್ಲಿ ಸ್ಟ್ರಗಲ್ ಜಾಸ್ತಿ.
ಹಾ. ಹೌದು. ಹಾ.
ಟೂ ತೌಸಂಡ್ ನೈನಲ್ಲೆಲ್ಲ ಈ ದುಡ್ಡು ವಿಚಾರ ಅನ್ನೋದು ತುಂಬ ಇಷ್ಟೊಂದು ಗ್ರೋತ್ ವೈಸ್ ಇರಲಿಲ್ಲ ಮಾರ್ಕೆಟಿಂಗಲ್ಲಿ.
ಹ್ಮ್ ಹ್ಮ್.
ಆ ದುಡ್ಡು ಸ್ಯಾಲ್ರಿ ಅನ್ನೋದು ನಮ್ಮದು ವೀಕ್ಲಿ ಒನ್ಸ್ ಕೊಡಲೇಬೇಕು, ಸಾಟರ್ಡೆ ಆದರೆ ಕೊಡಲೇಬೇಕು.
ಹ್ಮ್.
ನಾವೇನು ಮಾಡ್ತಾ ಇದೀವಿ, ಅಷ್ಟು ಜನ ಎಂಬತ್ತು ಜನ ಇದ್ದಾರೆ, ಅಲ್ಲಿ ಪ್ರಾಜೆಕ್ಟ್ ನಡೀತಾ ಇರೋದು ಹತ್ತು ಪ್ರಾಜೆಕ್ಟ್ ಹನ್ನೆರಡು ಪ್ರಾಜೆಕ್ಟ್ ನಡೀತಾ ಇದೆ. ಆ ಸ್ಟೇಜ್ ಪೇಮೆಂಟ್ ಅವ್ರು ಕೊಡ್ತಾ ಇರೋದು ನಮಗೆ ಅದನ್ನೇ ಸ್ಪೀಡ್ ಮಾಡೋಕೆ ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್.
ನಮ್ಗೆ ಅದು ನಾಲೆಜ್ ಗೊತ್ತಿಲ್ಲಲ್ಲ, ಫಸ್ಟ್ ಆಫ್ ಆಲ್ ಅದು ನಾಲೆಜ್ ಗೊತ್ತಿರಲಿಲ್ಲ.
ಹ್ಮ್ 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 ಹ್ಮ್. ಹ್ಮ್.
ಅದರಿಂದ ನಾನು ಸ್ಪೀಡ್ ಮಾಡೋಕೆ ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಾನೇನು ಮಾಡ್ತಾ ಇದ್ದೆ, ಊರಿಗೆ ಯಾರು ಹೋಗ್ತಾ ಇದ್ದಾರೆ, ಯಾರು ಇಲ್ಲಿಂದ ಟ್ರಗಲ್ ಯಾರು ಆಗ್ತಾ ಇದ್ದಾರೋ ಅವ್ರಿಗೆ ಒನ್ ವೀಕ್ ಕೊಟ್ಟು ಒನ್ ವೀಕ್ ಬ್ಯಾ ನೆಕ್ಸ್ಟ್ ವೀಕಲ್ಲಿ ಕೊಡ್ತಾ ಇದ್ದೆ.
ಹ್ಮ್. ಹ್ಮ್.
ಬಟ್ ಅದನ್ನೆಲ್ಲ ಒಂದು ಒಂದು ಪರ್ಸನ್ ಅಲ್ಲೇ ಜೊತೆಲೆ ಇದ್ಕೊಂಡು ಅವರು ಫಸ್ಟ್ ಮಾಡ್ಕೊಂಬಂದಿರೋರು, ಹತ್ತು ವರ್ಷದಿಂದ ಮಾಡ್ಕೊಂಬಂದಿರೋರು. ಅವ್ರು ಏನು ಮಾಡ್ಬಿಟ್ರು, ಇಮ್ಡಿಯೇಟ್ಲಿ ಇಲ್ಲ ಇವ್ರಿಗೆ ಟೀಮಲ್ಲಿ ಎಂಬತ್ತು ಜನಕ್ಕೆ ಹೇಳ್ಬಿಟ್ಟು, ಇಲ್ಲ ಇವನು ಓನರ್ಗಳ ಹತ್ರ ಕಾಸು ತಗೊಳ್ತಾ ಇದ್ದಾನೆ, ಆದರೆ ನಮಗೆ ಸೇ ಸೇರಿಸ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಡಿಸ್ಕನೆಕ್ಟ್ ಆಯಿತು.
ಹ್ಮ್. ಹ್ಮ್. ಹ್ಮ್.
ಆ ಟೈಮಲ್ಲಿ ಇಲ್ಲ ಓನರ್ಗಳ ಹತ್ರನೂ ಹೋಗಿ ಅವ್ರು ಡೈರೆಕ್ಟಾಗಿ ಹೇಳಿ ಲೇಬರ್ಸ್ ಬೇಕಾದರು.
ಹ್ಮ್.
ಆವಾಗ ಈ ಕೆಲಸನೇ ಬೇಡ ಅಂತ ಹೇಳ್ಬಿಟ್ಟು ಒಂದು ಇದನ್ನ ಬಿಟ್ಬಿಟ್ಟೆ ಬಂದ್ಬಿಡೋಣ ಅಂತ ಒಂದು ಫೀಲಲ್ಲಿ ಎಲ್ಲ ಓನರ್ಗಳ ಹತ್ರ ಏನು ತಗೊಂಡಿದ್ನೋ ಅಮೌಂಟ್ನ ಡಿವೈಡ್ ಮಾಡಿ ಇನ್ಮೇಲೆ ಇವ್ರು ಮಾಡ್ಕೊಂಡು ಹೋಯ್ತಾರೆ ಅಂತ ಅಂತ ಹೇಳಿ ಅವ್ರಿಗೆ ಒಪ್ಪಿಸ್ಬಿಟ್ಟು ನಾನು ಅಲ್ಲಿಂದ ಔಟ್ಲೆಟ್ ಆದೆ.
ಓ.
ಹಂಗೆ ಔಟ್ಲೆಟ್ ಆದಾಗ ಒಂದು ಮೊಬೈಲ್ ಅಂಗಡಿನ ಸ್ಟಾರ್ಟಪ್ ಮಾಡಿದೆ. ಅದರಲ್ಲಿ ರನ್ನಿಂಗ್ ಅದು ಫಸ್ಟ್ ಅಲ್ವಾ, ಒಂದು ಟೂ ತ್ರೀ ಮಂತ್ ಒಂದು ಕವರ್ಸ್, ಮೈಕ್ ಇದೆಲ್ಲ ಮೇಲೆ ಟೆಂಪ್ರರಿ ಗ್ಲಾಸ್ ಇದೆಲ್ಲ ಹಾಕೋದೆಲ್ಲ ಆ ಸ್ಟಾರ್ಟಪ್ಪಲ್ಲಿ ಇದ್ವಿ.
ಹ್ಮ್.
ಆ ಟೈಮಲ್ಲಿ ನನಗೇನಾಗೋಯ್ತಂದರೆ, ಒಂದು ಬಿ ಟಿ ಎಮ್ಮಿಂದ ತಿರ್ಗಾ ಕಾಲ್ ಬಂತು.
ಹ್ಮ್ ಹ್ಮ್.
ಒಂದು ಪ್ರಾಜೆಕ್ಟ್ ಮಾಡಿದ್ನಲ್ಲ, ಆ ಓನರೇ ತಿರ್ಗಾ ಫೋನ್ ಮಾಡಿದ್ರು, ಏನಪ್ಪ ಏನಾಯಿತು, ಒಂದು ಪ್ರಾಜೆಕ್ಟ್ ಮಾಡಬೇಕಾಯ್ತು ಅಂತ ಹೇಳಿದ್ರು. ನಾನು ಅಂದೆ, ಇಲ್ಲ ಸರ್, ನಾನು ಮೊಬೈಲ್ ಅಂಗಡಿ ಇಟ್ಕೊಂಡಿದ್ದೀನಿ, ನನಗೆ ಇದು ಸೆಟ್ ಆಗ್ತಾಯಿಲ್ಲ, ಬೇಡ ಅಂತ.
ನೀನು ಕಲ್ತಿರೋ ಕೆಲಸನ, ಇಷ್ಟೊಂದು ಚೆನ್ನಾಗಿರೋ ಕಲ್ತಿರೋ ಕೆಲಸನ ನೀನು ಬಿಟ್ಬಿಟ್ಟು ನೀನು ಬೇರೆ ಹೋಗಿ ಮಾಡ್ತೀನಿ ಅಂತೀಯ, ನೀನು ಉದ್ಧಾರ ಆಗ್ತೀಯ ಅಂತ ಒಂದು ಕ್ವಶನ್ ಮಾರ್ಕ್ ಹಾಕಿದ್ರು ಅವರು. ಆವತ್ತು ಒಂದೊಂದು ಎರಡು ಮೂರು ದಿನ ನಿದ್ದೆನೇ ಬಂದಿಲ್ಲ. ಇದು ಯಾವ ರೀತಿ ತಗೊಂಡೋಗೋದಂತ ಯಾರು ಇಲ್ಲ. ಟೀಮ್ ವರ್ಕ್ ಅನ್ನೋದು ಒಬ್ರು ಒಬ್ಬನಿಂದ ಬಿಲ್ಡಿಂಗ್ ಅಂತ ಕಟ್ಟಕ್ಕಾಗಲ್ಲ.
ಹೌದು ಹೌದು ಹೌದು.
ಹಂಗಿರ್ಬೇಕಾದ್ರೆ ಏನ್ ಸ್ಟ್ರಗಲ್, ಇದನ್ನ ಹೆಂಗ್ ಚಾಲೆಂಜ್ ತಗೊಳ್ಳೋದು ಅಂತ ಹೇಳಿ ಮೂರು ದಿನ ಟೈರ್ ವೆಯ್ಟ್ ಮಾಡಿದೆ. ಬೇಡ, ನಾವು ಕಲ್ತಿರೋದು ಅಷ್ಟೊಂದು ಕಲ್ತಿದೀವಿ, ಇಷ್ಟೊಂದು ಆನೆಸ್ಟ್ ಆಗಿ ಹೇಳ್ತಾ ಇದಾರೆ, ನಂಬಿ ಕರೀತಾ ಇದ್ದಾರೆ ಅಂತ ಹೋಗ್ಬಿಟ್ಟು ನಾವು ಸ್ಟಾರ್ಟಪ್ ಮಾಡಿದೆ ಅವ್ರದ್ದು.
ಹಾ.
ಅವ್ರದ್ದು ಸ್ಟಾರ್ಟಪ್ ಮಾಡೋ ದಿನ ನನಗೆ ಗುರುಬಲ ಬಂದಂಗೆ.
ಹಾ ಹಾ.
ಹೆಂಗಾಯ್ತು ಅಂದರೆ, ನನಗೆ ಅವ್ರು ಯಾವುದೋ ಒಂದು ದೇವರಿಂದ ನನ್ನ ಕರೆದಂಗೆ ನನಗೆ ಫೀಲ್ ಆಯಿತು. ಆ ಟೈಮಲ್ಲಿ ನಾನು ಟೋಟಲ್ ಆಗಿ ಬಂದು ಆ ಪ್ರಾಜೆಕ್ಟ್ನ ಸ್ಟಾ ಸಕ್ಸಸ್ ಗೆ ಒಂದು ಸಿಕ್ಸ್ ಮಂತಲ್ಲಿ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡಿಕೊಟ್ವಿ. ಅದಾದ ನಂತರ ಅದನ್ನ ನಡೀತಾ ಇರಬೇಕಾದ್ರೆ ಏನು ಮಾಡ್ಬಿಟ್ರು, ಆ ಏರಿಯಾದಲ್ಲಿ, ಬಿ ಟಿ ಎಮ್ ಸರೌಂಡಿಂಗಲ್ಲಿರೋ ಏರಿಯಾದಲ್ಲಿ ಕಟ್ಟಿ ಕಟ್ಟಿ ಸೇಲ್ ಮಾಡೋ ಬಿಲ್ಡರ್ಸ್ ಜಾಸ್ತಿ ಇದ್ರು ಅಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಜಾಸ್ತಿ ಇರೋದ್ರಿಂದ ಅವ್ರೇನು ಮಾಡಿದ್ರು, ನನ್ನ ಕ್ಯಾಚಪ್ ಮಾಡಿದ್ರು.
ಹ್ಮ್ ಹ್ಮ್.
ಇವರು ಇಷ್ಟು ಜಲ್ದಿನೇ ಬೇರೆ ಅವ್ರದ್ದಲ್ವಾ, ಅಲ್ಲೇ ಒಂದೇ ಟೀಮು ಇವರೆಲ್ಲ, ಇವ್ರದ್ದು ಇಷ್ಟು ಜಲ್ದಿ ಮಾಡ್ಕೊಟ್ಟಿದ್ದಾನಂದ್ರೆ ನಮ್ದು ಇವನು ಮಾಡ್ಕೊಟ್ರೆ ನಮ್ದು ಬೆನಿಫಿಟ್ ಜಾಸ್ತಿ ಆಗುತ್ತೆ, ಎಲ್ಲ ಲೇಟ್ ಆಗ್ತಾ ಇದೆಯಲ್ಲ, ಪ್ರಾಜೆಕ್ಟ್ ಜಲ್ದಿ ಮಾಡ್ಕೊಡ್ಬೇಕು ಅನ್ನೋದು ಅವ್ರದ್ದು ಕಾನ್ಸೆಪ್ಟ್ ಇತ್ತು. ಆ ಟೈಮಲ್ಲಿ ನಾನೇನು ಮಾಡಿದೆ, ಸರಿ ಇನ್ನೊಂದು ಕೊಡ್ತಾ ಇದಾರಲ್ಲ ಅಂತ ಹೋಗಿ ಇನ್ನೊಬ್ರದ್ದು ಕೈ ಹಾಕಿದೆ.
ಹ್ಮ್ ಹ್ಮ್.
ಇನ್ನೊಬ್ರದ್ದು ಕೈ ಹಾಕಿದಾಗ ನನ್ಗೆ ಗ್ರೋತ್ ವೈಸ್ ತುಂಬ ಕಾಣಿಸ್ತು. ಆವಾಗ ಏನು ಮಾಡಿದೆ, ಕಮ್ಮಿ ಕಮ್ಮಿ ಇಲ್ಲ ಅಂದ್ರೆ ಒನ್ ಇಯರಲ್ಲಿ ಅಲ್ಲಿ ಎಷ್ಟು ಜನ ಮಾಡ್ತಾ ಇದ್ರೋ ಅಷ್ಟು ಜನದಲ್ಲಿ ಒಂದು ಕಂಟಿನ್ಯೂಟಿ ಒಂದು ಇಪ್ಪತ್ತು ಮೂವತ್ತು ಪ್ರಾಜೆಕ್ಟ್ ಕಂಟಿನ್ಯೂಟಿ ಇರೋದು ನನಗೆ.
ಹ್ಮ್.
ಯಾವತ್ತು ಬ್ರೇಕ್ ಅನ್ನೋದು ಇರ್ತಾ ಇರಲಿಲ್ಲ ನನಗೆ. ಇವತ್ತು ನನಗೆ ಕೆಲಸ ಇಲ್ಲ ಅಂತ ಕುತ್ಕೊಳ್ತಾ ಇರಲಿಲ್ಲ. ಪೇಮೆಂಟ್ ವೈಸಲ್ಲಿ ಸರಿ ಹೋದೆ. ನಾನು ಒಂದು ರೈಟ್ರಾಗಿ ಆವಾಗಲೇ ರೈಟ್ರನ್ನ ಒಂದು ಇಬ್ಬರನ್ನ ಇಟ್ಕೊಂಡಿದ್ದೆ, ಬರೀ ಪೇಮೆಂಟ್ಗಳಿಗೆ ಕಲೆಕ್ಟ್ ಮಾಡೋದು ಮಾಡೋದಕ್ಕೆ ಮಾತ್ರ. ಹಂಗೆ ಮಾಡಿಕೊಂಡು ಒಂದು ಡೆವಲಪ್ಮೆಂಟಲ್ಲಿ ತುಂಬ ಮುಂದುವರಿತಾ ಇದೆ. ಆವಾಗ ಆ ಬಿ ಟಿ ಎಮ್ ಸರೌಂಡಿಂಗಲ್ಲಿ ಒಬ್ಬ ಪರ್ಸನ್ ಹತ್ರ, ಇವ್ರ ಹತ್ರ ಹೋದ್ರೆ ನೀನು ಲಾಕ್ಔಟ್ ಆಗ್ಬಿಡ್ತೀಯ, ನೀನು ಅಲ್ಲಿಂದ ರಿಲೀಫ್ ಆಗೋಕ್ಕಾಗಲ್ಲ ಅಂತ ಒಂದು ಕ್ವಶನ್ ಮಾರ್ಕ್ ಬಂದಿತ್ತು. ಅದು ಎಂತ ಯಾರಪ್ಪ ಅಂತವ್ರು, ನಾನು ಟ್ರಾ ನಾನು ಕಷ್ಟ ಬೀಳಕ್ಕೆ ರೆಡಿ ಇದೀನಲ್ಲ, ನಾನು ಏನಕ್ಕೆ ಇನ್ನೊಬ್ಬರನ್ನ ನೋಡಿ ಭಯ ಬೀಳಬೇಕು? ಅವ್ರ ಹತ್ರ ಸ್ಕಿಲ್ ಇರಲ್ಲ, ಅದರಿಂದ ಓಡೋಗಿರ್ತಾರೆ. ಅವ್ರ ಹತ್ರ ಮಾಡಕ್ಕೆ ಕೆಪಾಸಿಟಿ ಇರಲ್ಲ, ಅದರಿಂದ ಓಡೋಗಿರ್ತಾರೆ. ಆ ಮೂಮೆಂಟಲ್ಲಿ ಅವ್ರ ಹತ್ರನೂ ಹೋಗಿ, ಅವರಾಗಿ ಕರೆದಿಲ್ಲ, ನಾನಾ ಹೋಗಿ ಕೇಳಿದೆ ಅವ್ರನ್ನ, ನನಗೆ ಬೇಕೇ ಬೇಕು, ಒಂದು ಪ್ರಾಜೆಕ್ಟ್ನ ಕೊಡಿ, ನಿಮ್ಮಲ್ಲಿ ಮಾಡಿದ್ರೆ ಒಂದು ನನಗೆ ಬದಲಾವಣೆ ಆಗುತ್ತೆ ಅಂತ. ಅವರು ಅವ್ರ ಮಾವವ್ರದ್ದು ಒಂದು ಪ್ರಾಜೆಕ್ಟ್ ಕೊಟ್ಟರು, ಅವ್ರದ್ದು ಕೊಟ್ಟರು. ಸುಮಾರು ಒಂದು ಇಪ್ಪತ್ತು ಮೂವತ್ತು ಪ್ರಾಜೆಕ್ಟ್ ಅವ್ರದ್ದು ನಾನು ಕಾ ಕಂಟಿನ್ಯೂಟಿ ಮಾಡಿದೆ. ಆ ಟೈಮಲ್ಲಿ ಅವ್ರು ಇಪ್ಪತ್ತು ಮೂವತ್ತು ಪ್ರಾಜೆಕ್ಟ್ ಮಾಡಿದ್ರೆ ಹೊರಗಡೆ ಒಂದು ಅರವತ್ತು ಎಪ್ಪತ್ತು ಪ್ರಾಜೆಕ್ಟ್ ಮಾಡಿದ್ದೀನಿ.
Very nice.
Two thousand ಲೆವೆನ್ನಿಂದ two thousand nine ಗಂಟ, ಲೆವೆನ್ನಿಂದ ನೈನ್ಟೀನ್ ಗಂಟ ಅಷ್ಟೊಂದು ಪ್ರಾಜೆಕ್ಟ್ಗಳನ್ನ ಕಂಪ್ಲೀಟ್ ಮಾಡಿಕೊಟ್ಟಿದ್ದೀನಿ.
Very
ಟೂ ತೌಸಂಡ್ ನೈನ್ಟೀನಲ್ಲಿ ನಾನು ಏನಾಗ್ತೀನಿ ಅಂದರೆ, ನಾವು ಇಷ್ಟು ಜನರದು ಬಿಲ್ಡಿಂಗ್ ಸೇಲ್ ಮಾಡ್ತಾ ಇದ್ದಾರಲ್ಲ, ಕಟ್ಟಿ ಮಾಡ್ತಾ ಇದ್ದಾರಲ್ಲ, ನಾವು ಒಂದು ಗೂಡು, ನಾವು ಒಂಥರ ಬಿಲ್ಡರ್ ಹೆಂಗೆ ಸೇಲ್ ಬಿಲ್ಡಿಂಗ್ ಮಾಡೋಣ ಅಂತ ಒಂದು ಅಚೀವ್ಮೆಂಟಲ್ಲಿ ನಾವೇನು ಮಾಡಿದ್ವಿ, ಎಲೆಕ್ಟ್ರಾನಿಕ್ ಸಿಟಿ ಕಡೆ ಹೋಗಿ ಒಂದು ಮನೆನ ನಿರ್ಮಾಣ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ.
ಹ್ಮ್. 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 ಹ್ಮ್.
ಆ ಸ್ಟ್ರಗಲಲ್ಲಿ ಒಂದು ಪರ್ಟಿಕಲ್ ಒಂದು ಮನುಷ್ಯ, ಒಂದು ಓನರ್ ಆಗಿರೋರು ಒಂದು ಸಪೋರ್ಟ್ ಮಾಡೋದು, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿಲ್ಲ ಅಂದ್ರೂ ನಮ್ಗೆ ಒಂದು ದಾರಿ ಕೊಡೋಂಥವ್ರು ಒಬ್ರು ಇರ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್.
ನಾವು ಎಲ್ಲ ದುಡ್ಡು ಎತ್ಕೊಂಡೋಗಿ ಹಾಕಿದ್ದೀನಿ, ಆದರೆ ನನಗೆ ಲೋನ್ ಆಗಿಲ್ಲ.
ಓ.
ನಮಗೆ ಲೋನ್ ಅನ್ನೋದು ಗೌರ್ಮೆಂಟ್ ಎಂಪ್ಲಾಯ್ ಅಂತ ಕೇಳ್ತಾರೆ, ಕಂಟಿನ್ಯೂಟಿ ಪ್ರಾಜೆಕ್ಟ್ ಎಲ್ಲಿಂದ ನೀವು ಏನು ಮಾಡ್ತೀರಾ ಅಂತ ಕೇಳಿದಾಗ ನಾವೇನು ಮಾಡಿದ್ವಿ, ಒಂದು ಓನರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ, ಈ ಥರ ಇದೆ, ನನಗೆ ಲೋನ್ ಆಗುತ್ತೆ, ಬಟ್ ಒಂದು ಮೋಲ್ಡ್ ಆಗ್ಬೇಕಂತ ಹೇಳ್ತಾ ಇದ್ದಾರೆ, ಆ ಟೈಮಲ್ಲಿ ನನಗೆ ಹೆಲ್ಪ್ ಮಾಡಿ ಅಂತ ಹೇಳಿದ್ದಕ್ಕೆ ಅವ್ರು ಏನು ಮಾಡಿದ್ರು, ಏನು ಮಾತಾಡಿಲ್ಲ, ಅವ್ರು ಡಾಕ್ಯುಮೆಂಟ್ ತಗೊಂಡ್ರು, ಇಮಿಡಿಯೇಟ್ಲಿ ಕೊಟ್ಟು ಕಳ್ಸಿದ್ರು.
ಹ್ಮ್ ಹ್ಮ್.
ಅವ್ರನ್ನ ಇವತ್ತಿಗೂ ಮರಿಬಾರ್ದು, ಇರೋ ಗಂಟ ಮರಿಬಾರ್ದು.
ಹ್ಮ್.
ಅವ್ರ ಹತ್ರ ನಾವು ತಗೊಂಡು ಹೋದಾಗ ಟೂ ತೌಸಂಡ್ ನೈನ್ಟೀನಲ್ಲಿ ಎಲ್ಲ ಹೋಗಿ ಬ ಬಿಲ್ಡ್ ಮಾಡಿದೆ. ಬಿಲ್ಡ್ ಮಾಡಿ ಒಳ್ಳೆ ಪ್ರೈಸ್ಗೆ ಹೋಯ್ತು. ಅದನ್ನು ಒಂದು ಹೋದ್ಮೇಲೆ ನಾವು return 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 twenty ಟ್ವೆಂಟಿಯಲ್ಲಿ ನಿಮಗೆ ಗೊತ್ತು, ಟೋಟಲಾಗಿ ಒಂದು ಹನ್ನೆರಡು ಪ್ರಾಜೆಕ್ಟ್ ಅಲ್ಲಿ ಕಂಪ್ಲೀಟ್ ಮಾಡೋದಷ್ಟಿಗೆ ಕೊರೋನಾ ಸ್ಟಾರ್ಟ್ ಆಫ್ ಆಯಿತು.
ಹ್ಮ್ ಹೌದು. ಹೌದು ಹೌದು ಹೌದು.
ಕೊರೋನಾ ಸ್ಟಾರ್ಟ್ ಆಫ್ ಆಯಿತು. ತಿರ್ಗಾ ನನಗೆ ಹಳೆ ಕಸ್ಟಮರ್ ಎಲ್ಲ ಫೋನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಕೆಲಸ ಕೊರೋನಾ ಕೊರೋನಲ್ಲಿ ಎಲ್ಲರಿಗೂ ಎಫೆಕ್ಟ್ ಆಯಿತು. ಆಮೇಲೆ ನಾನು ಫ್ರೀ ಆಫ್ ಇದ್ದೆ. ಆ ಟೈಮಲ್ಲಿ ಹೊರಗಡೆ ಬರಬೇಕಾದ್ರೆ two thousand two thousand twenty ಒನ್ನಲ್ಲಿ ಎಲ್ಲರೂ ಕ್ವಶನ್ ಮಾರ್ಕ್.
ಹ್ಮ್.
ನನ್ನ ಬಿಲ್ಡಿಂಗ್ is construction ಮಾಡ್ತಾಯಿದ್ರು, ನನಗೆ ಈ ಕಂಪ್ನಿ ಕೊಟ್ಟಿದ್ದೆ, ಈ ಬಿಲ್ಡರ್ ಕೊಟ್ಟಿದ್ದೆ, ಈ construction ಮೇಸ್ತ್ರಿಗಳು ಕೊಟ್ಟಿದ್ದೆ, ರ್ಯಾಂಡಮಾಗಿ ಕೊಟ್ಟಿದ್ದೆ, ಅದರಿಂದ ಎಲ್ಲರೂ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಇವಾಗ ಸುಮಾರು ಬಿಲ್ಡಿಂಗ್ ನಾನು ಅಂಡರ್ ತಗೊಂಡೆ. ಅವಾಗ ನಾನು ಸೇಲ್ ಬಿಲ್ಡಿಂಗ್ನ ನಿಲ್ಲಿಸಿ ಆವಾಗ ಸುಮಾರು ಬಿಲ್ಡಿಂಗ್ನ ಫಿನಿಶಿಂಗ್ ಮಾಡ್ಕೊಟ್ಟೆ.
ಹ್ಮ್ ಹ್ಮ್ ಹ್ಮ್. ಎಲ್ಲ ಇನ್ಕಂಪ್ಲೀಟ್ ಪ್ರಾಜೆಕ್ಟ್ಸ್.
ಅನ್ಕಂಪ್ಲೀಟೆಡ್ ಪ್ರಾಜೆಕ್ಟ್ನೆಲ್ಲ ಎಲ್ಲ ಇವರು ಬಿಟ್ಬಿಟ್ಟು ಹೋಗಿರೋದನ್ನೆಲ್ಲ ನಾವು ಟೇಕ್ ತಗೊಂಡು ಒಂದೊಂದನೆಗೆಯಿಂದ ನಾವು ಅದನ್ನು ಫುಲ್ ಫಿಲ್ ಮಾಡಿಕೊಟ್ವಿ ಟ್ವೆಂಟಿ ಟೂ ಟ್ವೆಂಟಿ ಒನ್ನಲ್ಲಿ, ಟ್ವೆಂಟಿ ಒನ್ ಟ್ವೆಂಟಿ ಟೂ ರನ್ನಿಂಗಲ್ಲಿ.
ಹ್ಮ್.
ಆವಾಗ ನನಗೆ ಥಾಟಿಗೆ ಬಂದಿದ್ದು, ಏನಿದು ಇಷ್ಟೊಂದು ಕಂಪ್ನಿಗಳಿದೆ ಅಂತಾರೆ, ಇಷ್ಟೊಂದು ಕ್ವಾಲಿಟಿ ವೈಸಲ್ಲಿ ಮಾಡ್ತೀನಿ ಅಂತಾರೆ, ಎಲ್ಲ ಎಲ್ಲ ನನಗೆ ಗೊತ್ತಿದೆ. ಮತ್ತು ನಾನು ನಮ್ಮ ಫ್ರೆಂಡ್ಸ್ ಜೊತೆಲಿ ಕೂತ್ಕೊಂಡು ಮಾತಾಡಬೇಕಾದ್ರೆ ಹಿಂಗೆ ಹಿಂಗೆ ನಡೀತಾ ಇದೆ ಲೈಫಲ್ಲಿ, ಪ್ರತಿಯೊಂದಿಗೂ ಒಬ್ರಿಗೂ ಒಂದು ಮನೆ ಅನ್ನೋದು ಬೇಕು, ಆದರೆ ಆನೆಸ್ಟಾಗಿ ಮಾಡ್ಕೊಡೋಂಥ ಕಂಪ್ನಿಗಳು ತುಂಬ ಕಮ್ಮಿ ಇದ್ದಂಗಿದೆ.
ಹೌದು.
ಯಾಕಂದರೆ ಇಷ್ಟೊಂದು ನಾನು ಸ್ಟ್ರಗಲ್ ಮಾಡಿ ಇಷ್ಟೊಂದು ಮಾಡ್ಕೊಂಬಂದಿದ್ದೀನಿ ಅಂತ ಡಿಸ್ಕಸ್ ಮಾಡಿದಾಗ ಅವ್ರು ಹೇಳಿದ್ರು, ಇಲ್ಲ ಇದು ಇದು ನೋಡಿ, ಇದೆಲ್ಲ ಒಂದು ಮಾರ್ಕೆಟಿಂಗ್ ಕಂಪ್ನಿ, ಇಷ್ಟು ಕಂಪ್ನಿಗಳಲ್ಲಿ ಹಿಂಗೆಲ್ಲ ಮಾಡೋರು ಇದ್ದಾರೆ, ನಮ್ಮ ಸ್ಟ್ರಗಲಲ್ಲಿ ಮಾಡೋರು ಇದ್ದಾರೆ, ಆದ್ದರಿಂದ ಇದನ್ನ ನೀವು ಮಾಡ್ಕೊಳ್ಳಿ, ಇದರ ಈ ಈ ಬೇಸಲ್ಲಿ ಒಂದು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಹಂಗೆ ಒಂದು ಅವರು ಕೊಲ್ಯೂಷನ್ ಸೊಲ್ಯೂಷನ್ ಕೊಟ್ಟರು.
ಹ್ಮ್. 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 ಹ್ಮ್.
ನಾವು ಆವಾಗ ಥಿಂಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್.
ಆವಾಗ ಒಂದು ತ್ರೀ ಮಂತ್ ನನಗೆ ಥಿಂಕಿಂಗ್ ಟೈಮ್ ನೀಡಿತ್ತು. ನನ್ನ ಮಾಡಿದ್ರೆ ಸಕ್ಸಸ್ ಆದರೆ ಹೆಂಗೆ, ಈ ಬಿ ಟಿ ಎಮ್ ಅಲ್ಲೆಲ್ಲ ನಾವು ಹೆಂಗೆ ಹೇಳ್ತೀವಿ ಅಂದರೆ, ನಾವು ಮುಂದುವರಿತೀವಿ ಅಂದರೆ ಇವನಿಗೆಲ್ಲ ಏನು ಗೊತ್ತು, ಇದನ್ನೆಲ್ಲ ಏನು ಮಾಡಿಬಿಡ್ತಾರೆ ಅಂತ ಒಂದು ಕ್ವಶನ್ ಮಾರ್ಕ್ ಎಲ್ಲರಲ್ಲಿ ಕಾಣಿಸ್ಕೊಳ್ತಾ ಇರುತ್ತೆ.
ಹ್ಮ್.
ಆ ಥರ ನನಗೂ ಒಂದು ಬ್ಯಾಡ್ ಇನ್ಫಾರ್ಮೆನ್ಸ್ ಆಯ್ತಾಯಿತು. ಆವಾಗ ಇಲ್ಲ, ನಾನು ಮಾಡಲೇಬೇಕು ಅನ್ನೋದು ನನ್ನ ಕರ್ತವ್ಯ, ನಾನು ಮಾಡಲೇಬೇಕು ಈ ಕಂಪ್ನಿನ, ಒಂದು ಕಂಪ್ನಿನ ನಾನು ರನ್ ಅಪ್ ಮಾಡಲೇಬೇಕು, ನನಗೆ ನನಗೆ ಗೊತ್ತಿರೋದು ವಿಷಯನ ನನ್ನ ಲೈಫ್ ಜನಕ್ಕೆ ತಿಳಿಸ್ಬೇಕು, ನನಗೆ ಒಂದು ಕ್ವಾಲಿಟಿ ವೈಸಲ್ಲಿ ಮನೆಯನ್ನು ಕೊಡಬೇಕು, ಅವ್ರಿಗೆ ಕ್ವಾಲಿಟಿ ಅನ್ನೋದ್ರೆ ಏನು, ಒಂದು ಪರ್ಟಿಕಲ್ ನಾವು ಒಂದು ಜನ್ರೇಷನ್ ಆಗಿ ಹೋಗ್ಬೇಕಾದ್ರೆ ನಾ ಅದು ನಡೀತಾ ಇತ್ತು.
ಹ್ಮ್.
ಹಂಗೆ ನಡಿಬೇಕಾದ್ರೆ ನಾವು ಸ್ಟ್ರಗಲ್ ಮಾಡಿಕೊಂಡು ಒಂದು ಗ್ರ್ಯಾಂಡ್ ಜ್ಯೋತಿ construction ಫೌಂಡೇಶನ್ ಸ್ಟಾರ್ಟ್ ಮಾಡಿದ್ದು ಜೂನ್ ಟೆಂತ್ಗೆ ನಾವು ಸ್ಟಾರ್ಟ್ ಮಾಡಿದ್ವಿ. ಪ್ರ- ಅದು ಪ್ರೈವೇಟ್ ಲಿಮಿಟೆಡ್ ಏನಕ್ಕಾಗಿ ಮಾಡಿದ್ವಿ ಅಂದರೆ, ಒಂದು ಟ್ರಸ್ಟ್ ಬಿಲ್ಡ್ ಆಗೋಕ್ಕೆ.
ಹ್ಮ್.
ನಾವು ಈ- ಇವಾಗ ಎಕ್ಸಾಂಪಲ್ ನಾವು ಹೇಳ್ಬೋದು, ನಾನು ಮಾಡ್ಕೊಡ್ತೀನಿ ಅಂತ ಎಕ್ಸಾಂಪಲ್ ಬಂದು ಒಂದು ಕ್ಲೈಂಟ್ ಹತ್ರ ನಾನು ಹೇಳಿದಾಗ ಅವ್ರು ಅಚೀವ್ಮೆಂಟ್ ಆಗಲ್ಲ, ಅವ್ರು ಗೊತ್ತ ನೀವು ಎಷ್ಟು ಪ್ರಾಜೆಕ್ಟ್ ಮಾಡಿದಿರ ಅಂತ ಲೆಕ್ಕಕ್ಕೆ ಬರಲ್ಲ.
ಹೌದು. ಹೌದು.
ನಮ್ಮ ಸೇಫರ್ ಸೈಡ್ ಏನಿರುತ್ತೆ, ಇವಾಗ ಒಂದು ಐವತ್ತು ಲಕ್ಷ ಪ್ರಾಜೆಕ್ಟ್ ನಮ್ಗೆ ಕೊಡ್ತಾರೆ ಅಂದ್ರೆ, ನಾವು ಅರ್ಧದಲ್ಲಿ ಬಿಟ್ಟು ಹೋದ್ರೆ ಅವ್ರು ಯಾ ಯಾರನ್ನ ಇಟ್ಕೊಂಡು ಅವ್ರು ಹ್ಯಾಂಡಲ್ ಮಾಡಬೇಕು, ಹೆಂಗ್ ಅವ್ರನ್ನ ಸ್ಕಿಲ್ ಮಾಡಿ ಹೆಂಗ್ ಕೊಡ್ತಾರೆ ಅನ್ನೋದು ನಮ್ಮ ಪಾಯಿಂಟ್ ಔಟ್ ಇತ್ತು.
ಹಾ ಹಾ. ಹ್ಮ್.
ಅದರಿಂದ ಗ್ರ್ಯಾಂಡ್ ಜ್ಯೋತಿ construction ಅಂತ ಒಂದು ಪ್ರೈವೇಟ್ ಲಿಮಿಟೆಡ್ನ ಒಂದು ಸ್ಟಾರ್ಟಪ್ ಮಾಡಿದ್ವಿ.
Very nice.
Startup ಮಾಡಿ ಇವಾಗ ರನ್ನಿಂಗಲ್ಲಿ ಇದೀವಿ.
Very nice sir. ತುಂಬಾ ತುಂಬಾ ಇನ್ಸ್ಪೈರಿಂಗ್ ಆಗಿದೆ ನಿಮ್ಮ ಸ್ಟೋರಿ.